Hi friends, welcome back to AshwiniKiran_vlogs. ಈಗ ಆಲ್ರೆಡಿ ದೇವಸ್ಥಾನದ ಪಾರ್ಟ್ 1 ವಿಡಿಯೋ ನೀವೆಲ್ಲ ನೋಡಿದ್ದೀರಾ ಅಂದ್ಕೊತೀನಿ. ಯಾರ್ಯಾರು ನೋಡಿಲ್ವೋ ಹೋಗಿ ನೋಡಿ, ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇದು ಪಾರ್ಟ್ 2 ವಿಡಿಯೋ. ಈ ವಿಡಿಯೋಲಿ ಇನ್ನಷ್ಟು ದೇವಸ್ಥಾನದ ಬಗ್ಗೆ, ದೇವ್ರ ಬಗ್ಗೆ ನಾವು ತಿಳ್ಕೊಬೋದು. ಒಬ್ಬರು ಹಿರಿಯರ ಜೊತೆ, ರಂಗಣ್ಣ ಅವ್ರ ಜೊತೆ ಮಾತಾಡಿದ್ದೀವಿ. ಅವ್ರ ದೇವಸ್ಥಾನದ ವಿಶೇಷತೆ, ದೇವ್ರ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಹಾಗಾದರೆ ಬನ್ನಿ, ತಡ ಮಾಡದೆ ವಿಡಿಯೋ ಮುಂದುವರಿಸೋಣ.
ಎಂಥ ಹುಷಾರಿಲ್ಲ ಅಂದರೂ ಬಂದು ದೇವಸ್ಥಾನದಲ್ಲಿ 2 ದಿವಸ ಇದ್ದೋದ್ರೆ ಹುಷಾರಾಗ್ಬಿಡ್ತಾರೆ ಅನ್ನೋ ವಾಡಿಕೆ ಇದೆಲ್ಲ.
ಹ್ಞೂ ಹ್ಞೂ, ಅದು ವಾಡಿಕೆ. ಅವನ ಕೃಪೆ. ಒಳ್ಳೆ ತಂದ ಕಾಲ ಕಳಿಬೇಕು ಅಂಬೋದು. ಹಾಲು ತುಪ್ಪ ಕಟ್ಟಿದ್ರಂತೆ ವೃಂದಾವನ. ಅವನೊಬ್ಬ ಕಂಡ್ಬಿಟ್ಟು ನೋಡ್ರಿ, ಅವನವ್ನು ಎಂಥ ಕಷ್ಟ ಬಂದರೂ ಹೋಗುತ್ತೆ.
ಒಂದು ಪತ್ತು ಇಟ್ಕೊಂಬಿಟ್ಟು ಬೆಳಕಿಟ್ಕೊಂಡು ಇಟ್ಕೊಂಡು ಅಲ್ಲಿ ಆಚೆ ತೂರ್ಬಿಟ್ರೆ ಸೀದಾ ಹೋಗಿ ಆ ಕಟ್ಟೆ ಒಳಗೆ ಇದ್ದಾಳೆ.
ಇದು ಭೂತರಾಯ ಸ್ವಾಮಿ ಸನ್ನಿಧಿ. ಸ್ವಾಮಿಗೆ ಭಕ್ತಾದಿಗಳು ಹರಕೆ ಮಾಡ್ಕೋತಾರೆ. ಹರಕೆ ಮಾಡಿಕೊಂಡು ಇಲ್ಲಿ ಮರಿ ಹೊಡೆದು ಅವರ ಹರಕೆಗಳನ್ನ ತೀರಿಸ್ಕೋತಾರೆ. ನೀವಿಲ್ಲಿ ನೋಡ್ಬೋದು, ತುಂಬ ಜನ ಸೇರಿದ್ದಾರೆ. ಯಾರದೇ ಹರಕೆ ಇದ್ದರೂ ಅವ್ರ ಫ್ಯಾಮಿಲಿ ಸಮೇತ ಇಲ್ಲಿ ಬಂದು ಭೂತರಾಯನ ಸನ್ನಿಧಿ ಮುಂದೆ ಮರಿ ಹೊಡಿತಾರೆ. ಇಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಾರೆ. ಬರೀ ಹರಕೆ ಒಂದೇ ಅಲ್ಲ, ಸುಮಾರು ಶುಭ ಕಾರ್ಯಗಳನ್ನ ಕೂಡ ಮಾಡ್ತಾರೆ. ನಾಮಕರಣ ಆಗಲಿ, ಹುಟ್ಕೂದಲು, ಮದುವೆ, ಇನ್ನೂ ಸಾಕಷ್ಟು ಶುಭ ಕಾರ್ಯಗಳನ್ನ ಇಲ್ಲಿ ಮಾಡ್ತಾರೆ. ಇಲ್ಲಿ ತುಂಬ ದೇವಸ್ಥಾನದ ರೂಮ್ ಕೂಡ ಇದೆ. ಯಾರೇ ಏನೇ ಫಂಕ್ಷನ್ ಮಾಡೋದಿದ್ರೂ ಇಲ್ಲಿ ಬಂದು ಇಲ್ಲೇ ಸ್ಟೇ ಆಗಿ ದೇವ್ರ ದರ್ಶನ ಎಲ್ಲ ಪಡ್ಕೊಂಡು ಹೋಗ್ತಾರೆ. ಇಲ್ಲಿ ಎಲ್ಲ ವ್ಯವಸ್ಥೆನೂ ತುಂಬ ಚೆನ್ನಾಗಿದೆ. ನೀರಿಂದೇ ಆಗಲಿ, ಕರೆಂಟ್ ಆಗಲಿ, ಅಂಗಡಿಗಳಾಗಲಿ ಯಾವುದೇ ತೊಂದರೆ ಇಲ್ಲ.
ಸರ್, ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ದೇವಸ್ಥಾನಕ್ಕೆ?
ಸರ್, ನಾವಲ್ಲಿ 20, 25 ವರ್ಷದಿಂದಲೂ ನಡೀತಾ ಇದ್ದೀವಿ.
20. ಯಾವ ಊರಿಂದ ಬರ್ತಾ ಇದ್ದೀರಾ?
ಇದೇ ಊರೇ, ಹೂವಿನಕಟ್ಟೆನೇ.
ಇದೇ ಊರೇ. ಪ್ರಸಾದ ಕೇಳಿದ್ರ ಈಗ?
ನಮ್ಮ ಪ್ರಸಾದ ಏನು ನಾವು ಕೇಳ್ತೀವಿ, ಆದರೆ ಇವತ್ತು ಕೇಳಿಲ್ಲ.
ಹಾಂ, ಇವತ್ತು ಯಾರಿಗೂ ಪ್ರಸಾದ?
ಅದೇ ನಾವು ಅವ್ರು ಅಂದ್ಕೊಂಡ, ನಾವೇ ಅಂದ್ಕೊಂಡಾಗ ಏನು ಪ್ರಸಾದ ಕೇಳ್ತೇವೆ, ಬಲ್ಗಡೆಗಾದರೆ ನಿಗದಿ, ಅದೇ ಎಡಭಾಗಕ್ಕಾದರೆ ಅದಿಲ್ಲ ಅಂತ ಅಷ್ಟೇ ಪ್ರಸಾದ.
ಹಾಂ ಹಾಂ, ನೀವು ಪ್ರಸಾದ ಕೇಳಿದ್ರಲ್ಲ, ಸಕ್ಸಸ್ ಆಗಿದೆಯಾ ಹಾಗಾದರೆ?
ಹಾಂ, ಸಕ್ಸಸ್ ಆಗಿದೆ ಸರ್.
ಹಾಂ, ಸರಿ ಸರ್. ಯಜಮಾನ್ರೆ, ನೀವು ನಿಮ್ಮ ಹೆಸರು?
ರಂಗಣ್ಣ ಅಂತ.
ರಂಗಣ್ಣ ಅಂತ.
ಹ್ಞೂ,
ನೀವು ಎಷ್ಟು ವರ್ಷದಿಂದ ನೋಡ್ತಿದ್ದೀರಾ ದೇವಸ್ಥಾನ?
ನಾವಿಲ್ಲಿಗಾಗಲೇ 75 ವರ್ಷದಿಂದ ನೋಡ್ತಾ ಇದ್ದೀವಿ.
25 ವರ್ಷದಿಂದ. ನೀವು ನೋಡ್ಬೇಕಾದ್ರೆ ಹೆಂಗಿತ್ತು ದೇವಸ್ಥಾನ?
ನಾವು ನೋಡಬೇಕಾದ್ರೆ ಹಳೆ ದೇವಸ್ಥಾನ. ನಾವು ದೇವಸ್ಥಾನ ನಾವು ಇಲ್ಲಿ ಬಂದ ಮೇಲೆ ಸುಮಾರು ಈಗಾಗಲೇ 20-22 ವರ್ಷ ಆತಲ್ಲ ಸ್ವಾಮಿ
ಹಾಂ
ಹಾ,
ಉದ್ಘಾಟನೆಯಾಗಿ.
ಹಾಂ
17 ವರ್ಷ ಆಯ್ತು.
17 ವರ್ಷ ದೇವಸ್ಥಾನ ಕಟ್ಟಿ 17 ವರ್ಷ ಆಯ್ತು.
ಹಾ, 17 ವರ್ಷ.
ಹಾಂ. ಅದಕ್ಕೂ ಮುಂಚೆ ಒಂದು ಗುಡಿ ಇತ್ತಲ್ಲ?
ಒಂದು ಗುಡಿ, ಮಣ್ಣಿನ ಗುಡಿ.
ಹಾಂ, ಮಣ್ಣಿನ ಗುಡಿ ಇತ್ತಲ್ಲ, ಮಣ್ಣಿನ ಗುಡಿಲೇ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರಿ ನೀವು.
ಹ್ಞೂ, ಮಣ್ಣಿನ ಗುಡಿಲೇ ಪೂಜೆ ಮಾಡ್ಕೊಂಡು ಹೋಗ್ತಿದ್ರು. ಅವಾಗ ಅಷ್ಟು ವಿಶೇಷ ಇರಲಿಲ್ಲ ದೇವಸ್ಥಾನ.
ಹಾಂ
ಈಗ
ಇಲ್ಲಿ ಏನು ಗೊತ್ತಾ ಸರ್, ಯಾವಾಗ ಅಂದ್ರೆ ನಮ್ಮನ್ನ ಕರ್ಕೊಂಬರಕ್ಕೆ ಅಂತ ಊರೊಳಗಡೆ ಬರೋರು.
ಹಾಂ ಹಾಂ
ಅಂದ್ರೆ ಈಗ ನೀವು ಬಂದಿದ್ದೀರಾ ಅಂದ್ರೆ ನಿಮ್ಗೋಸ್ಕರ ಬಂದು ಪೂಜೆ ಮಾಡ್ಕೊಟ್ಟು ಹೊರಟೋಗ್ತಾ ಇದ್ವಿ.
ಹಾಂ.
ಅವಾಗ ಅಂದ್ರೆ ಇದು ಪೂರ್ತಿ ಕಾಡು, ಈಗ ಈ ತರ ಏನು ಇದಿರ್ಲಿಲ್ಲ ಅವಾಗೆಲ್ಲನ.
ಹೌದು ಹೌದು. ಹಾಂ, ಹೌದು. ಹಾಂ
ಎಲ್ಲಿ ಕರಡಿಗಳು ಬರ್ತವೆ, ಎಲ್ಲಿ ಇದು ಬರುತ್ತೆ, ಕಾಡು ಪ್ರಾಣಿಗಳು ಬರ್ತವೆ ಅಂತ ಹೇಳ್ಬಿಟ್ಟು ಅವಾಗ ಇಷ್ಟೊಂದು ಇದಿರ್ಲಿಲ್ವಲ್ಲ.
ಹಾಂ.
ನೀವೇನಾದ್ರೂ ಪೂಜೆಗೆ ಬಂದ್ರಿ ಅಂದ್ರೆ ಮಾತ್ರ ಊರೊಳಗಡೆ ಬಂದು ಕರ್ಕೊಂಬರೋರು. ಕರ್ಕೊಂಬಂದಾಗ ಪೂಜೆ ಮಾಡ್ಕೊಟ್ಟು ಅವ್ರ ಜೊತೆನೆ ಹೊರಟೋಗ್ತಿದ್ವಿ.
ಕಳ್ಳೆ ಬಂದು ಇದ್ರೊಳಗೆ ಗುಡಿ ಒಳಗೆ ಮನಿಕೆಮವು,
ಕರಡಿ ಎಲ್ಲ ಬಂದು.
ಗುಡಿ ಒಳಗಡೆ ದೇವಸ್ಥಾನದ ಹತ್ರ ಮಲ್ಕೊಂಬಿಡೋರು.
ಗುಡಿ ಒಳಗೆ ಇರವು.
ರಾತ್ರಿ ಹೊತ್ತು ಏನು ಇದಿರ್ತಿರ್ಲಿಲ್ಲ ಅವಾಗ.
ಹಾಂ
ಜನ ಜಾಸ್ತಿ ಬರ್ತಿಲ್ಲ
ನೈಟ್ ಹೊತ್ತು ಯಾರು ಇರ್ತಿರಲ್ವಲ್ಲ,
ಹಾಂ ಹಾಂ
ಅವಾಗ, ಜನ ಜಾಸ್ತಿ ಇರ್ತಿರ್ಲಿಲ್ಲ.
ಜನ ಜಾಸ್ತಿ ಇರಲ್ಲ. ಕರಡಿ ಬಂದು
20 ವರ್ಷದಿಂದಲೇ
ಹಾಂ ಹಾಂ.
ಗುಡಿಗೆ ಮನಕ್ಕೆಡವು. ಹ್ಞೂ,
ಮತ್ತೆ ಅವಾಗ ಬರೋದಕ್ಕೆ ವೆಹಿಕಲ್ಗಳು ಅಂತ ಏನು ಇರ್ಲಿಲ್ಲ ತುಂಬ
ವೆಹಿಕಲ್ಗಳು
ಏನಿರಲಿಲ್ಲ ಅವಾಗ ವೆಹಿಕಲ್,
ಇದರಿಂದಾನೆ.
ಏನು ಇದೇ ದಾರಿ, ಅದೇ ತರ ಇತ್ತು ದಾರಿ.
ಹಾಂ ಹಾಂ ಹಾಂ
ಟಾರ್ ರೋಡ್ ಏನ್ ಆಗಿರ್ಲಿಲ್ಲ, ಸೇಮ್ ಅದೇ ತರ ಇತ್ತು.
ಕಾಲ್ದಾರಿ ಅವಾಗ.
ಹಾಂ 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 ಹಾಂ.
ಕಾಲ್ ದಾರಿ ಅಷ್ಟೇ ಅವಾಗ. ಅಲ್ಲೇ ಇದೆ ನೋಡಿ ದಾರಿ, ಅದೇ ದಾರಿ. ಹಂಗೆ ಹೋದ್ರೆ ಆರ್ಚ್ ಇದೆ ಮುಂದೆಗಡೆ ಹೋದ್ರೆ ಫ್ರಂಟ್ ಅಲ್ಲಿ.
ಆರ್ಚು.
ಅಲ್ಲಿ ಆರ್ಚಿಂದ ಇದೇ ಸೇಮ್ ದಾರಿ, ಅಂದ್ರೆ ಇಷ್ಟೊಂದು ಇದಾಗಿರ್ಲಿಲ್ಲ.
ಹಾಂ
ದೇವಸ್ಥಾನ ಇಂಪ್ರೂವ್ ಆದಮೇಲೆ ಈ Kittur Rani Chennamma school, Morarji school, ಇವು ಸ್ಕೂಲ್ಗಳಾದ್ವಲ್ಲ,
ಹಾಂ
ಸ್ಕೂಲ್ ಆಗ್ಬಿಟ್ಟು ಅದು ಒಂದು 10-12 ವರ್ಷ ಆಗಿರ್ಬೇಕು ಅಲ್ಲಿ.
ಆಲೇ 8-10 ವರ್ಷ ಇರ್ಬೇಕು.
ಹಾಂ. ಈ ರಾಣಿ ಚೆನ್ನಮ್ಮ ಸ್ಟಾರ್ಟ್ ಆಗಿ.
ಇದು ಒಂದು 5 ವರ್ಷ ಆಗೈತೆ ಅಷ್ಟೇ ಇನ್ನು.
ಹಾಂ. ಅಂದರೆ ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಬರಬೇಕಾದ್ರೆ ಎಲ್ಲ ಅಲ್ಲಿಂದ ಊರಿಂದ ಊರೊಳಗಡೆಯಿಂದ ಬೆಟ್ಟ ಹತ್ಕೊಂಡು ಬರ್ತಾ ಇದ್ವಿ, ಆ ಕಾಲ್ದಾರಿ ಇಲ್ಲಿ.
ಹಾ, ಇಲ್ಲಿದೆ ಮೆಟ್ಲು, ಈಗೂ ಇದೆ ಮೆಟ್ಲಿದೆ, ಈಗಲೂ ಇದೆ.
ಹಾಂ ಹಾಂ
ಇಲ್ಲೊಂದು ಮೆಟ್ಲಿದೆ. ಮತ್ತೆ ಮೊದ್ಲು ಸ್ವಾಮಿಗೆ ಸ್ನಾನ ಮಾಡ್ಸಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲೊಂದು ದೇವ್ರ ಬಾವಿ ಇತ್ತು.
ಹಾಂ ಹಾಂ ಹಾಂ
ಆ ದೇವ್ರ ಬಾವಿನೂ ಇದೆ. ಸೊ ಸುತ್ತಲೂ ಮರಗಿಡಗಳು ಬೆಳ್ಕೊಂಡ್ಬಿಟ್ಟು ಇದಾಗ್ಬಿಟ್ಟೈತೆ ಅಷ್ಟೇ ಪೂರ್ತಿ.
ಹಾಂ.
ಕಲ್ಯಾಣಿದ್ದಾಗ ಸುಮಾರಾಗಿ
ಸುಮಾರು ಕಲ್ಯಾಣಿ ಇದ್ದಂಗೆ.
ಹಾ,
ಅದರಿಂದ ಮೊದಲು ನೀರು ತಂದು ಇಲ್ಲಿ ದೇವಸ್ಥಾನ ಪೂಜೆ ಮಾಡ್ಕೊಂಡು ಹೋಗೋರು.
ದೇವ್ರಿಗೆ ಇದು ಮಾಡ್ತಿದ್ದೆ, ತೊಳೆದು ಪೂಜೆ ಮಾಡ್ತಿದ್ದೆ.
ಹಾಂ
ಅವಾಗ ಇಲ್ಲೆಲ್ಲೂ ನೀರಿಲ್ವಲ್ಲ, ಅಲ್ಲಿಂದಲೇ
ಹಾಂ
ನೀರಿರ್ಲಿಲ್ಲ ಇಲ್ಲೆಲ್ಲ, ಬೋರ್ವೆಲ್ ಇರ್ಲಿಲ್ಲ
ನೀರು ತರೋರು.
ಹಾಂ.
ಅವಾಗ, ಬೋರ್ವೆಲ್ಲೇ ಇರ್ಲಿಲ್ಲ.
ಈಗ
ಈ ಕೆರೆ ಏನು ಕಾಣಿಸ್ತದೆ ಇಲ್ಲ ಈಗ.
ಅದು ಅಷ್ಟೇ ದೇವ್ರದೇ ಕಟ್ಟೆ ಅದು.
ಹಾಂ
ನನ್ನ ಕಟ್ಟೆ ಗಂಗಾ ಸ್ನಾನ ಮಾಡ್ಕೊಂಡು ಹೋಗ್ರಿ ಮಕ್ಕಳ ಅಂತೇಳಿ ಪ್ರಸಾದ ಕೊಟ್ಟರೆ ಗಂಗಮ್ಮ ಮಾಡ್ಕೊಂಡು ಹೋಗಿ 300 ವರ್ಷದ ಹಿಂದೆ ಒಳ್ಳೆಯ ಯಶಸ್ವಿ ನಡೆಯಾರಂತೆ.
ಹಾಂ ಹಾಂ ಹಾಂ
ಅವ್ರಿಗೆ ಯಾರೋ ಮಾಟ ಮಾಡಿಕ್ಕಿದ್ರಂತೆ. ಮಾಟ ಮಾಡಿ ಆ ಮಾಟಗಾರನ ಹಿಡ್ಕೊಂಬಕ್ಕೆ ಯಾರ ಕೈಲೂ ಆಗಿರ್ಲಿಲ್ವಂತೆ. ಅವನು ಸುತ್ತಮುತ್ತಲು ದೇವ್ರನ್ನೆಲ್ಲ ಕರ್ಕೊಂಡೋಗ್ಬಿಟ್ಟು ಆ ಮಾಟ ಕೇಳೋಕ್ಕೆ ಯಾವ ದೇವ್ರು ಹೋದರೂ ಮಾಟ ಕಿಡ್ತಿರ್ಲಿಲ್ವಂತೆ. ಕೇಳ್ದವಕ್ಕೆ ಆ ದೇವ್ರಿಂದ ಹೋದವ್ರನ್ನೆಲ್ಲ ಹಿಡಿದು ಸೆರೆ ಹಾಕಿ ಕೆರೆ ಹಿಂದೆ ಗದ್ದೆಗೆ ಹಾಕ್ಕೊಂಡಿದ್ದಂತೆ ದೇವ್ರಿಂದ ಹೋದ ಜನಗಳ್ನ.
ಹಾಂ
ಆವಾಗ ಈ ಗುಡ್ಡರಂಗಪ್ಪ ಕರ್ಕೊಂಡೋದ್ರಂತೆ. ಯಾರು ಹೇಳಿರಂತೆ, ಗುಡ್ಡರಂಗಪ್ಪ ಇಲ್ಲಿ ಐತೆ, ಆ ದೇವ್ರು ಕರ್ಕೊಂಬಂದ್ರೆ ಮಾಟ ಕಿತ್ತು ನಿನ್ನ ಕಷ್ಟ ಹೊಡಿತಂಗೆ ಕಣೆ ಅಂತ. ಪಾಳ್ಯಗಾರ ಅಲ್ವೇ ಅವಾಗ, ಅವ್ರದ್ದೇ ರಾಜ್ಯಭಾರ. ಅವಾಗ ಯಾವಾಗ್ಲೂ ಹೋಗಿ ಕರ್ಕೊಂಬರ್ರಿ ಅಂತೇಳಿ ಕಳ್ಸಿರಂತೆ. ಅವಾಗ ಬಂದು ಗುಡ್ಡರಂಗಪ್ಪನ ಕರ್ಕೊಂಡೋದ್ರಂತೆ. ಇವ್ನು ಗುಡ್ಡರಂಗಪ್ಪ ಹೋಗ್ಬೇಕಾದ್ರೆ ಎಲ್ಲ ಪರೀಕ್ಷೆ ಮಾಡಿ ಅಂತ ಹೋದ್ದು.
ಹಾಂ
ಒಂಬಳೆ ತಗೊಂಬಂದು ದೇವಸ್ಥಾನದಾಗ ಇಕ್ಕಿ
ಹಾಂ
ಹೊರ್ಗಡೆಯಿಂದ ಒಳಗೆ ಬರುವಾಗೆ ಒಂಬಳ್ಳಿ ಹೊಡ್ಕೊಂಡ್ರೆ ಮಾತ್ರ ನಾನು ಎತ್ತರಿ, ಇಲ್ದ್ರೆ ಎತ್ತಬೇಡ್ರಿ ಅಂತ ಹೇಳಿತ್ತಂತೆ.
ಹಾಂ
ಅವಾಗ ಒಂಬಳ್ಳಿ ಹೊಡ್ಕಂತಂತೆ.
ಹಾಂ ಹಾಂ
ಅವಾಗ ಎತ್ಕೊಂಡು ಕರ್ಕೊಂಡು ಹೋದ್ರಂತೆ. ಕರ್ಕೊಂಡೋಗಿ ಅವಾಗ ಮಾಟ ಕೇಳಬೇಕಾದ್ರೆ ಒಳ್ಳೆ ಅಮಾವಾಸ್ಯೆ ಅಂತೆ.
ಹಾಂ ಹಾಂ
ಹೋಗಿ ಅಲ್ಲಿ ಹೋಗಿ ದೇವ್ರ ಗದ್ಗೆ ಮಾಡಿರಂತೆ. ಗದ್ಗೆ ಮಾಡಿ ಅಲ್ಲೇ ಕೆರೆಯಿಂದೆ ಎಲ್ಲ ಕೆಲ್ಸಕ್ಕೆ ಹೋಗಿದ್ರಲ್ಲ ಮೊದಲು, ದೇವ್ರು ಕರ್ಕೊಂಡೋಗಿ ಎಲ್ಲ ದೇವ್ರಿಂದ ಹೋದ ಜನಗಳನ್ನೆಲ್ಲ ಕೆಲ್ಸಕ್ಕೆ ಹಾಕ್ಕೊಂಡಿದ್ರಲ್ಲ, ಅವ್ರು ಹೇಳಾರಂತೆ, ಅಕ್ಕಿ ಹಿಡಿಯೋ ಬಿಲ್ ತಗೊಂಡು
ಹಾಂ ಹಾಂ
ಇವ್ರು ಬಂದವ್ರೆ, ಅಕ್ಕಿ ಹೊಡಿಯೋ ಅಂತ ಬಿಲ್ಲ ಇವನು ಏನು ಮಾಟ ಕೇಳ್ತಾರೆ, ಈ ದೇವ್ರು ಏನು ಮಾಡುತ್ತೆ ಅಂತ ಆಡ್ಕೊಬರಂತೆ.
ಹಾಂ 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 ಹಾಂ
ಆದ್ರಾಗಲಿ ಅಂತೇಳಿ ಹೋಗಿ ಅವಾಗ ಮಾಟ ಕಿತ್ತು ಅಲ್ಲಿ ಕೆಲಸ ಗೆದ್ದು ಬಂತಂತೆ.
ಹಾಂ
ಅವತ್ತು ಬರ್ಬೇಕಾದ್ರೆ ಆಗ್ಲೋಡಿ ಊರೊಳಗೆ ಆಗ್ಲೋಡಿಗೆ ದಾರಿ ಮುಳ್ಳಾಕಿ ಬಂದದ್ದಂತೆ.
ಹಾಂ
ಇವತ್ತು ಹೋಗಲ್ಲ ಆಗ್ಲೋಡಿ ಊರೊಳಗೆ.
ಹಾಂ.
ಗುಡದಂಗಪ್ಪ ಹೋದ್ರೆ ಇವತ್ತು ತೆರೆ ಹಾಕ್ಕೊಂಡು ಹೋಗ್ತಾರೆ. ಹ್ಞೂ, ಆಗ್ಲೋಡಿಗೆ ಇವತ್ತು ಹೋಗಲ್ಲ.
ಅಂಗನವಾಡಿಗೆ ಹೋಗಲ್ಲ ಹಾಗಾದರೆ. ದೇವ್ರು ಯಾವಾಗ ಹೊರಡ್ಬೇಕಂದ್ರೆ ಬಿಲ್ಲು ಬಾಣ ಮಾತ್ರ ಬರುತ್ತಲ್ವ ಹೊರಗಡೆ?
ಬಿಲ್ಲು ಬಾಣ ಮಾತ್ರ ಮೈ ಮ್ಯಾಗ ಹೇಳ್ತಂತೆ.
ಹಾಂ
ನನ್ನ ಬಸ ಬಂದು ಉಡ್ರಿ ಕಾಲು ಕೆರೆದು ಉಡ್ರಿಕೆ ಹಾಕಿ ಅವ್ರಿಗಾಗಿ ನಾನು ಎತ್ತಬೇಡ್ರಿ ಅಂತಂದು ಅಲ್ಲೇ ಗದ್ಗೆ ಮಾಡ್ರಿ ಅಂತೆ.
ಹಾಂ ಹಾಂ
ಒಳ್ಳೆ ರಾತ್ರಿ 12 ಗಂಟೆ ಕಲ್ಲು ಕರ್ಕ ಹೋಗ್ತಾಗ ಈ ಕಾಡಗಳಿಂದ ಹೋಗ್ತಂತೆ ಬಸವ, ಗುಡ್ಡರಂಗಪ್ಪನ ಬಸವ.
ಹಾಂ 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 ಹಾಂ
ಹೋಗಿ ಕಾಲು ಕೆರೆದು ಉಡ್ರಿಕೆ ಹಾಕಿದ್ರೆ ಅವನು ಊರೆಲ್ಲ ಸೆಲೆ ಹೊಡೆದು ಬಿಡ್ತಂತೆ. ಅವಾಗೆಲ್ಲ ಜನ ಎಲ್ಲ ಎದ್ದು, ಏ ಬಸವ ಅಂತ ಎದ್ದಳ್ರು ಅಂತೇಳಿ ಎದ್ದು ಅವಾಗ ದೇವ್ರ ಎತ್ತಿರಂತೆ.
ಹಾಂ ಹಾಂ
ದೇವ್ರ ಎತ್ತಲ್ತು ಅವನು ಆಟಗಾರ, ಅವನು ಹೆಂಗಿದ್ನು ಮಾಟ ಮಾಡ್ಕೊಂಡು ಒಳದೊಡೆ ಸೀಳಿ ಒಳದೊಡೆ ಒಳಗೆ ಇಕ್ಕೊಂಡು ಯಂತ್ರ ಯಂತ್ರ ಒಳದೊಡೆ ಇಕ್ಕ ಹಂಗೆ ತೊಡೆ ಹೊಲ್ಕೊಂಡಿದ್ದಂತೆ.
ಹಾಂ ಹಾಂ ಹಾಂ
ಆವಾಗ ಹೋಗಿ ಆ ಬಸವ ಮುಂದೆ ದೇವ್ರ ಹಿಂದೆ ಅಂತೆ.
ಹಾಂ
ಆವಾಗ ದೇವ್ರ ಎತ್ಕೊಂಡು ಹೋಗಲ್ತು ಬಸವ ಹಿಂಗೆ ಕೊಂಬಾಗ ಎತ್ತಿ ಅವ್ನ ಅಟ್ಟದ ಮೇಲೆ ಸಗಣಿ ಬೆಣ್ಣೆ ಕುಡಿಯಾಕೊಂಡು ಕುಂತಿದ್ದೇನೆ ಸಗಣಿ ಬೆಣ್ಣೆ ಒಳಗೆ.
ಹಾಂ
ಆವಾಗ ಅಟ್ಟ ಎತ್ತಿ ಕೊಂಬಾಗ ಎತ್ತಿ ಕೆಡಿತೀನಿ ಕೆಳಗೆ.
ಹಾಂ
ಅವಾಗ ಬಿದ್ದಂತೆ. ಬೀಳ್ತು. ಅವಾಗ ಹಿಡ್ಕೊಂಡು ಹುಣ್ಸೆ ಬರ್ಲ ತರಿಸಿತೇನೆ ಮೊದಲೇ ದೇವರು.
ಹಾಂ. ಹುಣಸೆ ಮರ.
ಹುಣ್ಸೆ ಬರ್ಲ ಬೆಂಕಿ ಕಾಸಿ ಕಾಸಿ ಹೊಡೆದಂತೆ.
ಹಾಂ ಹಾಂ ಹಾಂ
ಹೊಡೆದ್ರೆ ಕೇಳ್ಕಾಕನಂತೆ. ಹುಣ್ಸೆ ಬರ್ಲ ಕಾಸಿ ಹೊಡೆದ್ರಿ ಕೇಳ್ಕ ಹೊಡಿಯನಂತೆ.
ಹಾಂ ಹಾಂ ಹಾಂ. ಹುಣಸೆ ಮರ ಅಂತೂ ಏಟು ತುಂಬ.
ಹುಣ್ಸೆ ಬರ್ಲಾಗ ಹೊಡೆದ್ರಿ.
ಹೌದು.
ತಿರ್ಗಿ ಅವಾಗ ದೇವರು ಒಳದೊಡೆಗೆ ಸೀಳಿ ಬಾಣದಾಗೆ ಒಳಗಿದ್ದ ತಾತಿ ತೆಗೆದು ಸುಟ್ಟಾಕ್ಯಂತೆ.
ಹಾಂ ಹಾಂ
ಬೆಂಕಿಗೆ ಹಾಕಿದ್ರೆ ನೆಗ್ದೋಗೋದಂತೆ ತಾತಿ.
ಹಾಂ ಹಾಂ ಹಾಂ
ಅವಾಗ ಸುಟ್ಟಾಕಿ ಆವಾಗ ಪಾಳೆಗಾರದು ದ್ವರಿ ಅಲ್ವೇ, ಏ ನಮ್ಮ ದೇವ್ರು ಬಂದೈತೆ, ಅವ್ನು ಏನಾರ ಮಾಡಿ ನಾವು ಅವ್ನು ತೃಪ್ತಿಪಡಿಸ್ಬೇಕು ಅಂತೇಳಿ ಮಣೆ ಹಾಕ್ಸಿರಂತೆ.
ಹಾಂ ಹಾಂ ಹೌದು. ಹಾಂ. ಹಾಂ. ಹಾಂ.
ಮಣೆ ಹಾಕ್ಬೇಕಾದ್ರೆ ಅವಾಗಿನ ಜನ ಕಾಯಿ ಚಿಪ್ಪೆಲ್ಲ ಜಜ್ಜಿ ಜಜ್ಜಿ ಹಂಗೆ ಹಾಕಿದ್ರಂತೆ ಮಣೆಗೆ.
ಹಾಂ. ಹಾಂ. ಹಾಂ.
ಏ ಬೂತ್ಗಳೇನು ಬಿಡಲ್ದಂತೆ, ತೋಟಗಳ ರೊಗ ಸುರಿಯೋದಂತೆ.
ಹಾಂ. ಹಾಂ.
ಆ ಮಣೆ ಎಲ್ಲ ತಿಂದು ಕೊನೆಗೆ ಅವ್ರು ಹಾಕಿದ ಮಣೆ ಸಾಲದ ಬಂದು ಹೋಗಿ ಕೆರೆಯರಿ ಮಣಿ ಬೈದ್ಬಿಟ್ರಂತೆ.
ಹಾಂ. ಹಾಂ. ಊತ ಕರಿಯಣ್ಣ ಕೆಂಚಣ್ಣ.
ಹಾಂ, ಆವಾಗ ಹೇಳಿದ್ನಂತೆ, ನಾವು ಮಾಡಿದ ತಪ್ಪಾತಪ್ಪ, ಸರ್ವಂತ ತಪ್ಪು, ಇನ್ನು ನಿನ್ನ ಮನ್ನಿಸ್ಕೋಬೇಕು, ನನ್ನ ಅರಮನೆ ಮುಂದಕ್ಕೆ ನಿನ್ನ ಗುಡಿ ಮುಂದೆ ವೃಂದಾವನ ಕಾಣಂಗೆ ನಾನು ಕಟ್ಟಿಸ್ತೀನಿ ವೃಂದಾವನ ಅಂತೇಳಿ ಒಂದು ವೃಂದಾವನ ಕಟ್ಟಿಸಿದ್ರು.
ಹಾಂ. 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 ಹಾಂ.
ಇಲ್ಲಿತ್ತು.
ಹಾಂ.
ಈಗ ದೇವಸ್ಥಾನ ಕಟ್ಟಬೇಕು ಕಿತ್ತಾಕಿ ಅದು ವೃಂದಾವನ.
ಹಾಂ. ಹಾಂ.
ಹಾಲು ತುಪ್ಪ ಕಟ್ಟಿದ್ರಂತೆ ವೃಂದಾವನನ, ಬರೀ ಹಾಲು ತುಪ್ಪ ಒಯ್ದು ಕಟ್ಟಿದ್ರಂತೆ.
ಹಾಲು ತುಪ್ಪದಲ್ಲಿ ಬೃಂದಾವನ ಕಟ್ಟಿದ್ರು. ಹಾಂ. ಹಾಂ.
ಆ ವೃಂದಾವನ ಕಿತ್ತಾಕಿ ಈ ದೇವಸ್ಥಾನ ಕಟ್ಟಿದ್ದು.
ಹಾಂ. ಇದೇವರು ಕನ್ಸಲ್ಲಿ ಬಂದು ಹೇಳಿತಲ್ಲ ಗುಡಿ ಕಟ್ಸಿ ಅಂತ, ಯಾರು ಇವರು ಗೊಲ್ರು ಕನ್ಸಲ್ಲಲ್ವಾ?
ಆ ಗೊಲ್ದರು
ಅದೇ ಹೇಳಿ.
ಹಾಂ, ಯಾರು?
ಹ್ಞೂ, ಅವರು ಇಲ್ಲಿದ್ರಂತೆ, ಈ ಬಿಳೆಕಲ್ಲು ಇಟ್ಟಾರಂತೆ, ಈ ಕುಂಟ್ರಮಳ್ಳಿ ಇಟ್ಟರು.
ಹಾಂ. ಹಾಂ ಹಾಂ.
ಇಲ್ಲೆಲ್ಲ ಅದು ಬಂದು ದನ ಕಾಯ್ಕೊಂಡು ರೊಪ್ಪ ಹಾಕ್ಕೊಂಡಿದ್ರಂತೆ.
ಅಂದರೆ ಇಲ್ಲಿಂದ ದೇವ್ರ ಉದ್ಭವ ಮೂರ್ತಿ ಏನೂ ಸಿಕ್ಕಿರಲಿಲ್ಲ, ಮಾಮೂಲಿ ಒಂದು ಬೆಟ್ಟ ಥರ ಇತ್ತಲ್ಲ, ಬೆಟ್ಟದ ಮೇಕೆ ಮೇಯ್ಸಕ್ಕೆ ಬಂದಿರೋದು.
ಹ್ಞೂ, ಆವಾಗ ಮಜ್ಜೆ ಕಡಿಯಾರಂತೆ, ಮಜ್ಜೆ ಸರಿ ಅಡೆಗೆ ಬೆಳೀತಾ ಇತ್ತಂತೆ.
ಹಾಂ. ಹಾಂ. ಹಾಂ.
ದಿನಾ ಮಜ್ಜೆ ಸರಿ ಹುಡ್ಕೊಂಬದಂತೆ.
ಹಾಂ.
ಗುಂಡ್ಕಲ್ ತಾನು ಜಜ್ಜಿ ಜಜ್ಜಿ ಆ ಕಲ್ಲ ಮಜ್ಜೆ ಕಡಸರಿ ಐತೆ, ಮಜ್ಜೆ ಕಡಿಯೋದಂತೆ ಒಮ್ಮ.
ಹಾಂ. ಹಾಂ.
ಆ ದೇವ್ರ ನೆತ್ತಿ ಮೇಲೆ ಇವತ್ತು ಗುಂಡಿ ಒಂದು ಒಂದು ಇಷ್ಟು ಹೂವು ಹಾಕಿರು ನಿಲ್ತವೆ ಹಂಗೆ, ಹಂಗೆ ಗುಂಡಿ ಐತಿ, ಗುದ್ರಾದಂಗೆ ಐತಿ ಆ ನೆತ್ತಿ ಮೇಲೆ.
ಹಾಂ. ಹಾಂ. ಹಾಂ.
ಕಲ್ಲಾಗೆಲ್ಲ ಕುಟ್ಟಿ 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 ಗುಂಡಿ ಮಾಡ್ದಂಗೆ ಮಾಡಿ ಅದು ನಿಕ್ಕಿ ಕಡಿಯಾರಂತೆ ಹೋಗಿ. ಗೊಲ್ದ್ರ ಮನೆದು, ಗೊಲ್ದ್ರ ದೇವರು ಕನಸಿನಲ್ಲಿ ಬಂದು ಹೇಳ್ತಂತೆ,
ಹಾಂ. ಹಾಂ.
ದನ ಕರ ಎಲ್ಲ ಹುಡುಗರು ಮಕ್ಕಳೆಲ್ಲ ಸಾಯಕ್ಕೆ ಶುರುವಾದ್ವಂತೆ.
ಹಾಂ.
ಆವಾಗ ಹೇಳ್ತಂತೆ, ನಾನಿಲ್ಲಿ ಉದ್ಭವ ಮೂರ್ತಿಯಾಗಿ ಹುಟ್ಟು ಬರ್ತಾ ಇದ್ದೀನಿ, ನೀವು ಇಲ್ಲಿ ಜಾಗ ಖಾಲಿ ಮಾಡಿರಿ ಅಂತೇಳಿ.
ಹಾಂ. ರಂಗನಾಥ ಸ್ವಾಮಿ. ಹಾಂ.
ಆವಾಗ ಒಂದು ಕೋರಿ ಹುಡುಗಿ ಮೇಲೆ ಮೈ ಮ್ಯಾಗ ಹೇಳ್ತಂತೆ.
ಹಾಂ.
ಹೇಳೋ ಹೊತ್ತಿಗೆ ಅವಾಗೆಲ್ಲ ಎಲ್ಲ ಸತ್ತು ಕೆಟ್ಟು ಹೋದ್ರಂತೆ.
ಅದು ನೀರೆಲ್ಲ ಇರ್ಬೇಕಾದ್ರೆ ದೇವಸ್ಥಾನಕ್ಕೆ ಮತ್ತೆ ನೀರೆಲ್ಲ ಹೆಂಗೆ ತರ್ತಿದ್ರಿ? ನೀರು ಅಲ್ಲಿ ಬಾವಿಯಿಂದ ತರ್ತಿದ್ರ, ಕಲ್ಯಾಣಿಯಿಂದ?
ಹಾಂ, ಕಲ್ಯಾಣಿಂದ ಅಲ್ಲಿ ಮೊದಲು ದೇವ್ರ ಬಾಯಿಯಿಂದ ತಾಂಬಂದು ಪೂಜೆ ಮಾಡ್ಕೊಂಡು ಹೋಗೋರು.
ಹಾಂ.
ಈ ದೇವಸ್ಥಾನ ಕಟ್ಬೇಕಾದ್ರೆ ನೀರಿಲ್ವಲ್ಲ, ತಿರುಗಿ ನಾವು ಬೋರ್ ಹಾಕ್ಸಿ ಅಲ್ಲಿ ಬೋರಿಂದ ಅಲ್ಲಿಂದ ಪೈಪ್ ಉಣಿ ಪೈಪ್ ಲೈನ್ ಮಾಡಿ ಬೆಟ್ಟಕ್ಕೆ ಬಿಟ್ಟು.
ಹಾಂ. ಹಾಂ. ಹಾಂ.
ಬಿಟ್ಟರು. ಆಮೇಲೆ ಈ ಊರ್ದು ಆದ್ಮೇಲೆ ಸ್ವಂತಕ್ಕೆ ಅದೇ ಗೌರ್ಮೆಂಟ್ನಿಂದಲೇ ಬೋರ್ ಕೊರ್ಸ್ಕೊಂಡು
ಆ ಸ್ವಂತಕ್ಕೆ ಈಗ ಗೌರ್ಮೆಂಟ್ನಿಂದ ಬೋರ್ ಕೊರೆಸ್ಕೊಂಡು ಒಂದು 3-4 ಬೋರ್ ಆಗಿ
ಹಾಂ.
4-5 ಬೋರ್ ಆದವು.
ಹಾಂ.
ನಿಂತಾಗ ನಿಂತಾಗ ಬಿಟ್ನಲ್ಲಿ ಸಪ್ಲೈ ಮಾಡ್ತು ಸರ್ಕಾರನೇ.
ಹಾಂ.
ಸರ್ಕಾರ ಇದು ಮಾಡ್ತಾರೆ.
ಇದು ದೇವಸ್ಥಾನದ್ದು ದುಡ್ಡು ಯಾರು ಸರ್ಕಾರಕ್ಕೆ ಹೋಗ್ತಾ ಇತ್ತಾ?
ಹಾಂ,
ಹ್ಞೂ, ಸರ್ಕಾರ ಗೌರ್ಮೆಂಟಿಗೆ ಮುಜರಾಯಿ ಸೇರೈತಿ.
ಇದು ಯಾವಾಗಿಂದ ಸೇರಿರೋದು? ಎಷ್ಟು ದುಡ್ಡು ಯಾವಾಗಿಂದ ಹೋಗ್ತಾ ಇದೆ?
ಈ ಸುಮಾರು ಈಗಾಗಲೇ 21ರಾಗೆ
2021ರಾಗ 21ರಾಗ ಏನಪ್ಪ.
21ರಿಂದ ಉಂಡಿ ದುಡ್ಡೆಲ್ಲ ಮಜರಾ ಇಲಾಖೆಗೆ ಹೋಗ್ತಾ ಇದೆ.
ಮುಜರಾಯಿ ಇಲಾಖೆ ಹೋಗುತ್ತೆ.
ಹಾಂ.
ಹ್ಞೂ, ಮುಜರಾಯಿ ಸೇರಿದ್ರು.
ಯಾರನ್ನು ತಡೆ ಮಾಡಲಿಲ್ವಾ ಮುದ್ರಾ ಇಲಾಖೆಗೆ ಹೋಗ್ಬೋದು ಬೇಡ ಅಂತ?
ಯಾರು ತಡೆ ಮಾಡ, ಯಾರು ಸದ್ಯದೊಳಗೆ ಮುಜರಾಯಿ ಸೇರಿ ಸಾಕಮ್ಮ ಅಂತ ಜನ ಇರೋದು.
ಹಾಂ ಹಾಂ
ಈಗ ಒಳ್ಳೆ ಜನ ಯಾರವ್ರಿ? ಏನಾರ ಮಾಡಿ ದೇವಸ್ಥಾನ ಒಂದು ಟಿಂಪ್ರ್ ಮಾಡೋಕೆ ಹೋದ್ರಿ, ನನ್ನ ಮಗ ಮುಂದೆ ಬಿದ್ದು ಮಾಡ್ತಾನಲ್ಲ, ಇವನ್ ತಿಂತಾನೆ ದೇವ್ರದ ಅಂತೇಳಿ ಯಾವ್ದ್ರ ಕತೆ ಯಾಕೆ ಹೇಳ್ತೀಯ?
ಹಾಂ ಹಾಂ. ಈ ಅರ್ಚಕರಿಗೆಲ್ಲ ಸಂಬಳನಾ ಈಗ?
ಹಾಂ, ಹ್ಞೂ, ಅರ್ಚಕರಿಗೆ ಸಂಬಳ ಕೊಡ್ತಾರೆ.
ಹಾಂ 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 ಹಾಂ
ಈ ಕಟ್ಟೆ ಕಾಣುತ್ತಲ್ಲ, ಈ ಕಟ್ಟೆ ಒಟ್ರಾಣ ಕಟ್ಟೆ, ಈ ಕಟ್ಟೆಯಿಂದ ಮಳ್ಳೊಡೆಯರು, ಅಕ್ಕಪಕ್ಕದವರೆಲ್ಲ ಮಳ್ಳೊಡೆಯರು.
ಹಾಂ ಹಾಂ
ಮಳ್ಳೊಡೆಯೋದಕ್ಕೆ ರಾಯಲ್ಟಿ ಮಾಡಿವು.
ಹಾಂ
ಒಂದು ಟ್ಯಾಕ್ಟ್ರಿಗೆ ಒಂದು ಲೋಡಿಗೆ, ಒಂದು ಟ್ಯಾಕ್ಟ್ರಿ ಲೋಡಿಗೆ 250 ರೂಪಾಯಿ ಅಂತ ರಾಯಲ್ಟಿ ಮಾಡಿ, ಆ ರಾಯಲ್ಟಿ ದುಡ್ಡು ಎತ್ತಕ್ಕೆ ನನಗೆ ರಸೀತಿ ಬುಕ್ ಕೊಟ್ಟರು.
ಹಾಂ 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 ಹಾಂ
ರಸೀತಿ ಬುಕ್ ಹಾಕಿ ಕೊಡಿ, ರಸೀತಿ ಹಾಕಿ ಕೊಡಿ, 250 ರೂಪಾಯಿ ಒಂದು ರಸೀತಿ ಹರಿದು ಕೊಟ್ಟರೆ ಸುಮಾರು ಒಂದು 3 ಲಕ್ಷ ರೂಪಾಯಿ ದುಡ್ಡು ಎತ್ತಿ ಕೊಟ್ಟಿದ್ದೆ.
ಹಾಂ ಹಾಂ.
ಮಾರಮ್ಮನ ದೇವಸ್ಥಾನ, ಆಂಜನೇಯನ ದೇವಸ್ಥಾನ ಕಟ್ಟಿರಲ್ಲಪ್ಪ, ಅವಾಗೆಲ್ಲ ದುಡ್ಡು ಈ ಕಟ್ಟೆ ದುಡ್ಡೇ, ಮಳ್ಳಿನ ದುಡ್ಡು.
ದೇವಸ್ಥಾನಕ್ಕೋಸ್ಕರ
ಆದರೆ ಅವತ್ತಿನ ದಿವಸ ಅವ್ರು ಕೊಡೋ ದುಡ್ಡು ನಮ್ಗೇನು ದೇವ್ರೇನು ನಮಗೆ ನೋಡೋಣ, ಏಟು ತಿಂದು ಏಟು ಕೊಟ್ಟರು ಇದು ಮಾಡಿ ದೇವ್ರೇನು ನೋಡ್ತಿರಲಿಲ್ಲ.
ಇದು ಚೆನ್ನಾಗಿತ್ತು. ಹಾಂ
ಆದರೆ ಅವ್ನು ಭಗವಂತ ಮೆಚ್ಚಬೇಕು, ಒಳ್ಳೇದಾಗಬೇಕು, ಒಳ್ಳೆ ತಂದಾಗ ಕಾಲ ಕಳಿಬೇಕು ಅನ್ನೋದಕ್ಕೆ ನನಗೆ ಶೋಕಾಗಿ ಉಳ್ಕೊಳಂಗೆ ಇರಲಿಲ್ಲ.
ಹಾಂ ಹಾಂ ಹಾಂ
ಅದೇನೋ ಈಗ ಸ್ವಲ್ಪ ಈ ಗುಡ್ಡರಂಗನ ದಯದಿಂದ ಉಳ್ಕೊಂಡಿದ್ದೀನಿ.
ಹಾಂ.
ಹ್ಞೂ, ಶೋಕಾಯಿತು ನನಗೆ.
ಇಲ್ಲ, ಎಂಥ ಹುಷಾರಿಲ್ಲ ಅಂದ್ರೂ ಬಂದು ದೇವಸ್ಥಾನದಲ್ಲಿ 2 ದಿವಸ ಇದ್ದೋದ್ರೆ ಹುಷಾರಾಗ್ಬಿಡ್ತಾರೆ ಅನ್ನೋ ವಾಡಿಕೆ ಇದೆಯಲ್ಲ.
ಹ್ಞೂ ಹ್ಞೂ, ಅದು ವಾಡಿಕೆ. ಅವನ ಕೃಪೆ, ಅವನೊಬ್ಬ ಕಂಡುಬಿಟ್ಟು ನೋಡ್ರಿ, ಅವನವ್ನು ಎಂಥ ಕಷ್ಟ ಬಂದರೂ ಹೋಗುತ್ತೆ.
ಹಾಂ ಹಾಂ
ಹ್ಞೂ, ನನ್ನ ಕೋಮದಾಗ ತಗೊಂಡೋಗಿ 3 ತಿಂಗಳು ಇಕ್ಕಿದ್ರಂತೆ ತುಮಕೂರಾಗೆ.
ಹಾಂ.
ಹ್ಞೂ, ಕೋಮದಾಗೆ ಅಂಥವ್ರು ಉಳ್ಕೊಂಡು ಇವತ್ತು ಬೆಟ್ಟಕ್ಕೆ ಬರ್ತಾ ಇದ್ದೀನಿ ಕೋಲು ಕುಚ್ಕೊಂಡು.
ಹಾಂ ಹಾಂ ಹಾಂ.
ಗುಡ್ಡರಂಗಪ್ಪ ಮತ ಬಂದು ಕೈ ಮುಗ್ದು ಹೋಗ್ಬೇಕು.
ದರ್ಶನ ಮಾಡಕ್ಕೆ ಬರ್ತಾ ಇದ್ದೀರಾ?
ಹ್ಞೂ, ಡೈಲಿ ಅರ್ಚಕರನ್ನ ಕೇಳು, ಡೈಲಿ ಅವರಿಂದ ಬಂದು ಪೂಜೆಗೆ ತಪ್ಪಿಸ್ಬೋದು, ನಾನು ತಪ್ಪಲ್ಲ.
ಹಾಂ, ಪ್ರತಿದಿನ ಬಂದೇ ಬರ್ತೆ.
ಪ್ರತಿದಿನ ಡೈಲಿ ಬೆಳಗ್ಗೆ 8 ಗಂಟೆಗೆ ಅಲ್ಲಿ ಬಂದಿರ್ತೇನೆ, ಬಂದು ಇಲ್ಲಿ ಕೈ ಮುಗ್ದು ಹೋಗ್ತೇನೆ.
ಹಾಂ ಹಾಂ ಹಾಂ.
ಹ್ಞೂ
ಅದೇ ನಡ್ಕೊಂಡೇ ಬರ್ತೀರಾ?
ಹ್ಞೂ, ನಡ್ಕೊಂಡೇ ಬರ್ತೀನಿ.
ಇಲ್ಲಿ ಇಲ್ಲಿ ಗುಹೆ ಇದೆಯಲ್ಲ, ಗುಹೆಯಲ್ಲಿ
ಗುಹೆ ಇಲ್ಲಿ ಕೆಳಗಡೆ ಐತೆ.
ಹಾಂ, ಕೆಳಗಡೆ ಇದೆ.
ಕೆಳಗಡೆ ಇದೆ ಸರ್, ಜಾರು ಬಂಡಿನ ಗುಹೆ ಇದೆ ಕೆಳಗಡೆ.
ಹಾಂ ಹಾಂ
ಗುಹೆ ಒಳಗೆ ತೂರಿದವರು ಆ ಕಟ್ಟೆ ಒಳಗೆ
ಹಾಂ
ಅಲ್ಲಿ ಅಂದ್ರೆ ಅವತ್ತಿನ ಕಾಲದಾಗ ಹೆಂಗ್ ಗೊತ್ತಾ ಸರ್, ಅವಾಗ ಒಬ್ರಿಗೆ ದೇವ್ರು ಬರೋದಂತೆ.
ಎದ್ದಳೋರು ಅಂತ ಹೇಳೋರು ನಮ್ಮ ತಾತ.
ಹಾಂ.
ಆ ದೇವ್ರು ಬಂದಿದ್ದೇನು ಅಂದ್ರೆ ಅದ್ರೊಳಗಡೆ ಈಗ ಇಲ್ಲಿ ಒಂದ್ ಪತ್ತು ಇಟ್ಕೊಂಡ್ಬಿಟ್ಟು ಬೆಳಕಿಟ್ಕೊಂಡು ಇಟ್ಕೊಂಡು ಅಲ್ಲಿ ಆಚೆ ತೂರ್ ಬಿಟ್ರೆ ಸೀದಾ ಹೋಗಿ ಆ ಕಟ್ಟೆ ಒಳಗೆ ಇದ್ದಾಳರಂತೆ.
ಎಲ್ಲೋ. ಹಾಂ.
ಬನ್ನಿ ಇವಾಗ ಜಾರು ಬಂಡೆ ಮತ್ತು ಗುಹೆನ ನೋಡೋಕೆ ಹೋಗೋಣ.
ನೋಡಿ, ಇದೇ ಗುಹೆ.
ದೇವಸ್ಥಾನ ಸುತ್ತಮುತ್ತ ಎಲ್ಲ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಆದರೆ ಇಲ್ಲಿ ಗುಹೆ ಹತ್ರ ತುಂಬ ಪ್ಲಾಸ್ಟಿಕ್ಗಳನ್ನ ಬಿಸಾಕಿರೋದನ್ನ ನೋಡಿದ್ವಿ. ದಯವಿಟ್ಟು ಯಾರೇ ಬಂದರೂ ಈ ಪ್ಲಾಸ್ಟಿಕ್ನೆಲ್ಲ, ಕಸಗಳನ್ನೆಲ್ಲ ಇಲ್ಲಿ ಬಿಸಾಕ್ಬಿಡಿ ಅಂತ ಕೇಳ್ಕೊತೀನಿ.
ಇಲ್ಲಿಂದ ಒಳಗಡೆ ಒಂದು ಮಾರ್ಗ ಇದ್ದಂಗೆ ಕಾಣುತ್ತೆ.
ಹಾಂ.
ಸೊ ಮುಂಚೆ ಅವ್ರ ತಾತ ಹೇಳ್ದಂಗೆ ಮೋಸ್ಟ್ಲಿ ಜನಗಳು ಇಲ್ಲಿಂದ ಹೋಗ್ತಿದ್ರೇನೋ.
ಹಾಂ.
ನೋಡಿ, ಸುತ್ತಮುತ್ತಲಿನ ವಾತಾವರಣ ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲಿ ನೋಡಿದ್ರು ಬರೀ ಹಚ್ಚ ಹಸಿರು ಗಿಡ ಮರಗಳನ್ನ ಕಾಣ್ಬೋದು. ನೀವು ಬನ್ನಿ, ವಿಸಿಟ್ ಮಾಡಿ. ದೇವಸ್ಥಾನ ತುಂಬ ಚೆನ್ನಾಗಿದೆ. ದೇವಸ್ಥಾನದ ಅಡ್ರೆಸ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ನಿಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ಹೇಗಿತ್ತು?
ಇದಕ್ಕೂ ಮುಂಚೆ ಹೇಗೆ ಓಡಾಡ್ತಿದ್ರು?
ನೀವಿಬ್ಬರು ಅವಾಗೆಲ್ಲ ಬರ್ತಿದ್ರಲ್ಲ.
ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ಏನಂತಂದರೆ,
ನಮ್ಮನ್ನ ಇಲ್ಲಿ ಗುಹೆ ಹತ್ರ ಬರೋಕ್ಕೂ ಬಿಡ್ತಿರ್ಲಿಲ್ಲ ಅವಾಗ ಚಿಕ್ಕ ಹುಡುಗರಿದ್ದಾಗ.
ನಾವು ಚಿಕ್ಕ ಹುಡುಗರು ಅಂತ ಅಂದ್ಬಿಟ್ಟು ನಮ್ಮನ್ನ ಅಲ್ಲೇ ಇಟ್ಕೊಂಡ್ಬಿಡೋರು. ನಮಗೆ ಈ ದೇವಸ್ಥಾನದಲ್ಲಿ ಏನಂದರೆ, ಈ ಬಂದ ತಕ್ಷಣ ಗುಹೆಗೆ ಬಂದು ಗುಹೆ ನೋಡ್ಕೊಂಡು ಅಲ್ಲೋಗಿ ಜಾರಬಂಡಿ ಆಡಿದ್ರೇ ಬೆಟ್ಟಕ್ಕೆ ಬಂದಿದ್ದೀವಿ ಅನ್ನೋ ಫೀಲ್ ತುಂಬ ಚೆನ್ನಾಗಿರ್ತಿತ್ತು. ಆ ಫೀಲ್ಗೋಸ್ಕರ, ಜಾರಬಂಡಿಗೋಸ್ಕರನೇ ಬರ್ತಾ ಇದ್ವಿ ಬೆಟ್ಟ ಅಂತ. ಬನ್ನಿ ಜಾರಬಂಡಿ ನೋಡೋಣ. ನೋಡಿ, ಇದೇ ಜಾರಬಂಡಿ. ಈಗ ವಾಟರ್ can ತರಬೇಕು ಆಡೋಕೆ ಕುತ್ಕೊಳೋದಕ್ಕೆ, ಇಲ್ಲ ಬಟ್ಟೆ ಹರಿದೋಗುತ್ತೆ. ಫೈನಲಿ ಗಾಟಿ. ಈ ಬಾಟ್ಲು ತಗೊಂಡು ತಮ್ಮ ಪೀಠ ಆಸನದ ಕೆಳಗಡೆ ಇಟ್ಕೊಂಡ್ಬೇಕು, ಇಲ್ಲ ಅಂದ್ರೆ ಬಟ್ಟೆ ಹರಿದೋಗುತ್ತೆ.
ಒನ್ ಮೋರ್, ಒನ್ ಮೋರ್ ಅನ್ಬೇಕು ನೀವು.
Wow, success.
Finally complete successfully.
Congratulation brother, congratulation.
ಎಲ್ಲ ಈ ಬಾಟ್ಲಿಂದ ಸಾಧ್ಯ, ಇಲ್ಲ ಅಂದ್ರೆ ಬಟ್ಟೆ ಹರ್ದು.
Thanks to Sprite.
Thanks to Sprite bottle. ಈ ಏಜಲ್ಲಿ ಇರ್ಬೇಕಾದ್ರೆ ಇದೇ ಥರ ನಾವು ಫುಲ್ ನಮ್ಮ ಗ್ಯಾಂಗ್ ಇತ್ತು, ಗ್ಯಾಂಗ್ ಕಟ್ಕೊಂಡು ಬರ್ತಾ ಇದ್ವಿ. ಅವ್ರನ್ನೆಲ್ಲ ಕವರ್ ಮಾಡಿ ಮಕ್ಕಳು ಆಟ ಆಡ್ತಾರೆ. ಇಲ್ಲ ನೋಡ್ರ ಅವಲಿ, ಯಾರು ನಿಮ್ದೆಲ್ಲ?
ಅಣ್ಣ ಇಲ್ಲ ಪಿಂಗನಹಳ್ಳಿ 2 ಕಿಲೋಮೀಟರ್ ಐತೆ ಅಷ್ಟೇ ಇಲ್ಲಿಂದ.
ಇಲ್ಲ ನಲ್ಲಿನ ಜಾರಬಂಡಿಗೆ ಹೋಗಿಲ್ವಾ? ಇನ್ನ ಜಾರಬಂಡಿಗಿನ್ನ ಹೋಗಿಲ್ವಾ?
ನಾವು ಆಗಲ್ಲ, ಇಲ್ಲಿ ಗುಡಿ ತಕ್ ಗವಿ ತಕ್ ಬಂದಿದ್ದು.
ಜಾರಬಂಡಿಗೆ ಹೋಗಿ ಭಯನಾ?
ಹೋಗಲ್ಲ ಅಷ್ಟೇ, ಸುಮ್ಮನೆ. ಫೋಟೋದಾಗ ಫೋನ್ ಬರ ತರಿಸ್ತಾನ ಅಣ್ಣ.
ಎಲ್ಲ ಟಿವಿಲಿ ಬರ್ತೀರ ಕಣ.
ಎಲ್ಲ ಒಬ್ರೊಬ್ರದ್ದು ಹೆಸರು ಹೇಳಿ ನಿಮ್ದು.
ನನ್ನ ಹೆಸರು ದರ್ಶಿನಿ PC.
ಹೇಳ, ನಿನ್ನ ಹೆಸರು ಹೇಳ.
Prithvi.
Rohit PM.
Lavanya.
Kiran jar. Chaitra.
Sanjay P.
ಇಲ್ಲಿ ನೀವು ನೋಡ್ತಾ ಇರೋದು ಕಲ್ಯಾಣ ಮಂಟಪ.